ಏನು ಒಂದೇ ಜೊತೆನಾ?
ಹ್ಞೂ, ತಗೋಣ ಅಂತ.
ತಗೋಣ. ನೋಡಿ ನೋಡಿ ನೋಡಿ. ಏನು ಹೇಳ್ತಾವ್ರ ರೇಟು? 1.10. ಚೆನ್ನಾಗಿದಾವ್ರಿ, ಫೈನ್.
ಸರಿ, ಕುಚ್ಚಿಲ್ಲ ಅಂತಾರೆ, ಹಾಕಿಲ್ಲ ಅವರು, ಈ ಕಡೆ ಹಾಕಿಲ್ಲ.
ಆಮೇಲೆ ಏನು ಬೆಲೆ ಕಟ್ಟಿರ ಸರ್?
ಸರ್ 90,000.
ಬೆಲೆ 90,000.
ಹ್ಞೂ
ಹೋರಿಗಳ ಹಸುಗಳ?
ಹ್ಞೂ, ವರಿ ವರಿ ವರಿ.
ಹೋರಿಗಳ. ಅಲ್ಲೂ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲ, ಇಲ್ಲ.
ಚೆನ್ನಾಗಿದಾವ್ರಿ.
ಪಾಂಡಿ ಜೊತೆ ಇಲ್ವನ ಹುಡುಗ? ಪಾಂಡಿ ಜೊತೆಯಾ?
ಮಳೆ ಬಿತ್ತಲ್ವಾ, ಸ್ವಲ್ಪ ಡಿಮ್ಯಾಂಡ್ ಆಗುತ್ತೆ ಎತ್ತುಗಳಿಗೆ.
ಹ್ಞೂ ಅಣ್ಣ.
ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ? ಬನ್ನಿ ಚೌಡೂರು, ಚೌಡೂರು ಬನ್ನಿ.
ಯಾವ ಎಷ್ಟು ರೀತಿ ಹೇಳೋದು?
30 ಬುಧವಾರ, ಹಾಂ ಬುಧವಾರ ಬನ್ನಿ.
ಬಸವನ ಜಯಂತಿ. ಹ್ಞೂ.
ಹ್ಞೂ
ಯಾವ ಚಲೋರು?
ಬುಧವಾರ
ನಾಳೆ ಬುಧವಾರ.
ಅಲ್ಲ, 30ನೇ ತಾರೀಕು
ಬುಧವಾರ ಕೇಳ್ತೀವಿ.
ಬಸವ ಜಯಂತಿ. ಹ್ಞೂ ಕರೆಕ್ಟ್. ಒಂದಿನ ಮುಂಚೆನೇ ಬನ್ನಿ, ಸೆಲೆಕ್ಷನ್ ಆಗಬೇಕು ಅಂದರೆ. ಒಂದಿನ ಮುಂಚೆ ಬಂದರೆ ಸೆಲೆಕ್ಷನ್ ಆದರೆ.
ಏ ಅವಸರ ಬೀಜ ಬೇ ಬಿಡ್ಕೊಟ್ರೆ ಎಷ್ಟು ಕೊಡ್ತೀಯಾ? ಕೊಟ್ರೆ ಎಷ್ಟು ಕೊಡ್ತೀಯ?
ಆಮೇಲೆ ಆರಾಮಿದ್ದೀರಾ? ಏನು ಬೆಲೆ ಕಟ್ಟಿದ್ದಾರೆ? ಹಬ್ಬ ಸರಿ ಸರಿ ಸರಿ. ಅದ್ಯಾರು ಗೊತ್ತಾಗಲಿಲ್ಲ. ಅವ್ರದಾ ಇವ್ರದಾ? ಹೌದಾ? ನೋಡ್ರ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಅವ 1.40.
ಹಾಂ, 1,40,000.
ಹಾ ಹಾ, ಬರ್ರಿ.
ಹೋರಿಕರ. ಹಲ್ಲು ಹಲ್ಲು ಹಾಂ ಆರಲ್ಲ.
ಆರಲ್ಲ.
ಹಾಂ ಚೆನ್ನಾಗಿದಾವ್ರಿ. ವ್ಯಾಪಾರ ಆಗ್ಬೇಕಾಯ್ತು ಇಷ್ಟೊತ್ತಿಗೆ.
ಹಾ, ವ್ಯಾಪಾರ ಇಲ್ಲ ಸರ್.
ಹಾಂ ಅಲ್ವಾ? ನೆನ್ನೆ ಜೋಳಗಟ್ಟೆ ಹೋಗಿದ್ರಾ?
ಹೋಗಿದೆ.
ಹ್ಞೂ ಪರವಾಗಿಲ್ಲ ಅಂತಲ್ಲ, ಜನ ಸೇರಿದ್ರಂತಲ್ಲ.
ಹಾಂ ಸರಿ.
ಹ್ಞೂ ಚೋಳೂರಿಗೆ ಬನ್ನಿ
ಹಾಂ ಬರ್ತೀರಿ. ಹಾಂ ಚಲೋ ಬರ್ತೀರಿ.
30ನೇ ತಾರೀಕು.
ಹಾಂ.
ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹುಡುಕ ನಮ್ದು ಹುಡ್ಕೊಳ್ಳಿ ತೆಗಿ.
ಏನು ಬೆಲೆ ಕಟ್ಟೋರು?
ಅಣ್ಣ ಒಂದು ಹೇಳ್ತಾ ಇದ್ದೀವಿ.
1 ಲಕ್ಷ.
ಹಾಂ,
ಹೌದಾ? ಹಾಂ. ಅಲ್ಲೋ ಅಲ್ಲೋ ಕಡಿಮೆ ಮಾಡಿ.
ಅಲ್ಲೂ ಕಡೆ ಮಳೆ ಮಾಡ್ತಾರೆ. ಸಂತೆ ಒಳಗಿದ್ದೀನಿ.
ಚೆನ್ನಾಗಿದಾವ್ರಿ, ಚೆನ್ನಾಗಿದಾವ್ರಿ.
ಕೂಲ ಅನ್ನ ಏ ಬಾಂಡೆ ಕೂಲಲ್ಲಿ ಅಲ್ಲಿ ನೋಡು. ಹೋಯ್ತಾ ಕೂಲ ಅಲ್ಲಿ ಜೋಬಲ್ಲಿ.
ನಿಮ್ಮವ ಏನು ಬೆಲೆ ಕಟ್ಟಿದ್ದೀರ?
ಹ್ಞೂ ಸ್ವಾಮಿ. ಅವು ವ್ಯಾಪಾರ ಆಗಿರ್ಬೇಕು, 1,01,000 ವ್ಯಾಪಾರ ಹ್ಞೂ ಆಗಿದೆ.
ಹೌದಾ? ವ್ಯಾಪಾರ ಆಗಿದೆಯಾ? ಎಷ್ಟಕ್ಕೋ?
ಇವು ಆಗಿವೆ, ಅವು ಆಗಿವೆ.
ಹೌದಾ? ಓ, ಅಯ್ಯೋ, ಎರಡೂ ಆಗಿದಾವ. ಓ,
ಇವು ಕೇಳ್ತಾವ್ರೆ.
ಕೇಳ್ತವ್ರೆ. ಇದ್ಯಾರೋ ಗೊತ್ತಾಗಲಿಲ್ಲ.
ನಮ್ಮ ಹುಡುಗನವೇ.
ಹೌದಾ? ಏನು ಬೆಲೆ ಕಟ್ಟರಿ ಇದು?
1,10,000 ವ್ಯಾಪಾರ ಆಗಿದೆ.
1,10,000.
ಎರಡು ಆಗೈತಿ.
ಎರಡು ಆಗೈತಾ?
ಹಾಂ, ಎರಡು.
ಹಾಂ, ಸರಿ ಸರಿ, ಪರವಾಗಿಲ್ಲ. ಅಂದ್ರೆ ಇಲ್ಲಿ ಕಟ್ಟಾಕೊಂಡಿದ್ದಾರೆ.
ಅಲ್ಲ, ಈಗ ಆಯ್ತು, ಇವಾಗ ಪೆಂಪಕ್ಕೆ ಹತ್ಸ್ಬೇಕು.
ಆಗೋಯ್ತಾ? ಹಾಂ, ಸರಿ ಸರಿ.
ಹೆಚ್ ಕ್ರಾಸ್ ಕಡೆ.
ಹೌದಾ? ಹೆಚ್ ಕ್ರಾಸು ಆ ಕಡೆ ದೊಡ್ಡಬಳ್ಳಾಪುರ,
ದೊಡ್ಡಬಳ್ಳಾಪುರದಿಂದ ಆಚೆ.
ಚಿಂತಾಮಣಿ ಕಡೆಯಿಂದ. ಚಿಂತಾಮಣಿ ಎಲ್ಲೋದು?
ಹಾಂ, ಚಿಂತಾಮಣಿ ಮೇನ್ ರೋಡಲ್ಲಿ.
ಹಂಗೆ ಮೇನ್ ರೋಡಲ್ಲಿ, ಕರೆಕ್ಟ್.
ನಾ ಈ ಮಧ್ಯೆ ಎತ್ತು ರೇಟ್ ಜಾಸ್ತಿ ಆಯ್ತು.
ಹ್ಞೂ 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 ಮಳೆ ಬೇರೆ ಬಂತೀಗ.
ಮಳೆ ಅಂತಲ್ಲ, ನಾಟಿ ಇವಕ್ಕ ಹಂಗೆ.
ಹಾಂ ಅಲ್ವಾ, ಮಳೆ ಬೇರೆ ಬಂತೀಗ.
ಸೀಮೆ ಬೇಕಾದ್ರೆ ಎಷ್ಟು ಬೇಕಾದ್ರೆ ವ್ಯಾಪಾರ ಮಾಡ್ಬೋದು.
ಹ್ಞೂ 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 ಮಾಡ್ಬೋದು. ನಾಟಿ ಹಸ, ನಾಟಿ ಹಸ, ನಾಟಿ ದನಗಳು. ಹ್ಞೂ, ಮಳೆ ಬೇರೆ ಬಂದು ಶುರು ಆಯ್ತಲ್ಲ ಈಗ, ಹೊಸ ಮಳೆ ಶುರು ಆಯ್ತು ಈಗ.
ದಾಬಾಸ್ಪೇಟೆಯಿಂದನೂ ಇದಕ್ಕೆ ಹತ್ಕೊಂಡ್ರೆ.
ಹಾಂ, ಆರಾಮ, ಚೆನ್ನಾಗಿದ್ದೀರಾ?
ಬನ್ನಿ ಪಾಂಡವಪುರ ಗೊತ್ತಲ್ಲ, ಎಲ್ಲಾ ಜಾತ್ರೆ ಕರಿಯಣ್ಣ ಪಾಂಡವಪುರ.
ಪಾಂಡವಪುರ ಹಾಂ, ಗೊತ್ತಾಯ್ತು, ಗೊತ್ತೇಳಿ. ಏನು ಬೆಲೆ ಕಟ್ಟಿದ್ದೀರಾ?
ಇವು 1.35.
1,35,000. ಚೋಳೂರಿಗೆ ಬರ್ತೀರಾ?
ಆ ಚೋಳೂರು ಬರ್ತೀನಿ ಬಸವ ಜಯಂತಿ.
ಅಲ್ಲ, ಬುಧವಾರ, ಈ ಬುಧವಾರ ಅಲ್ಲದೆ ಮುಂದಿನ ಬುಧವಾರ.
ಹಾ, ಮುಂದಿನ ಬುಧವಾರ.
ಹ್ಞೂ, ಬನ್ನಿ, ಒಂದಿನ ಮುಂಚೆನೇ ಬನ್ನಿ.
ಹಾ ಹಾ.
ಏ ಬಾಬು ಬಿಡ್ತೇನಾ ಅವನ್ನ? 15,000 ಬಿಡ್ತೀಯಾ? ಕೊಡಿತಾಗ ಹಗ್ಗ
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ 40 ಎರಡಕ್ಕೂ?
ಅವ್ರಿಗೆ ಕೊಡ.
75 ಸರಿ ಬಂದ್ರು ಅದೇ ವ್ಯಾಪಾರ ಕೊಡೋ.
ಎಲ್ಲಾರ
ಅಲ್ಲ, 40 40 80?
ಹಾ, ಜೊತೆ 42.
ಹಾಂ, ಜೊತೆ 42.
ಹಾ
45.
42.
ಹಾ, ಓ ಪಡ್ಡೆಗಳು.
ಹಸುನಾ ಏನಿದು? ಪಡ್ಡೆಗಳು. ಹೌದಾ? 42.
ಹಾ,
ನಂಗೆ ಹೊಡಿಯೋ ಒಂಚೂರು ನೋಡ್ಲಿ, ವಿಡಿಯೋ ಮಾಡ್ಕೊಂತಾರೆ.
ಬೇಡ ಬೇಡ, ಹಂಗೆ ಇರ್ಲಿ.
ಯೂಟ್ಯೂಬ್ನಾಗೆಲ್ಲ ಮಾತಾಡ್ತೀಯ,
ಇರ್ಲಿ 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 ಇರ್ಲಿ.
ಬರ್ಬೇಕಾ ನಾನು?
ಯೂಟ್ಯೂಬ್ನಾಗೆಲ್ಲ
ಏನು ಬೇಡ ಅಣ್ಣ.
ದಿನ ಅವತ್ತವ ಚಾನಲ್ ಹಾಕ್ತಾರಲ್ವ ಸಮಯ.
ಹಾ, ಅವತ್ತು ಹಾಕ್ಬಿಡ್ತಾರೆ.
ಏನು ನಿಮ್ಮ ಹೆಸರು?
ಕೆಂಪರಾಜು,
ಕೆಂಪರಾಜು.
ರಾಜ್ ಗೌಡ.
ಯಾವ ಊರು?
ತಂಬೇನಹಳ್ಳಿ, ದೊಡ್ಡಬಳ್ಳಾಪುರ.
ತಾಲೂಕು? ದೊಡ್ಡಬಳ್ಳಾಪುರ. ನಮ್ಮ ಮನೆ ಮುಂದೆ ಇರ್ತಾವೆ ಯಾವತ್ತು hallikar ಹಸ ಇರುತ್ತಲ್ವಾ?
ಹಾಂ ಹಾಂ, ಇದ್ದೇ ಇರ್ತವೆ. ಹಾಂ ಹಾಂ,
ನಾಟಿ ಹಸ.
ಹೋರಿ ಹಸಿ
ಹಾಂ
ಓರಿ
ಹಳ್ಳಿ ಕಾಲು ಹೋರಿ.
ಅಲ್ವಾ?
ಎಲ್ಲ ಇರುತ್ತೆ.
ನಾಟಿ ಹಸ ಇದ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ ಹಾಂ ಹಾಂ
ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗಲಿ. ಚೋಳೂರಿಗೆ ಬನ್ನಿ, 30ನೇ ತಾರೀಕು.
ಹಾಂ, ಓಕೆ ಸರ್.
ಹ್ಞೂ,
ಚೋಳೂರಿ ಪಕ್ಕ ಬರ್ತೀವಿ ಬಿಡ್ರಿ.
ಬನ್ನಿ ಬನ್ನಿ.
ಚೆನ್ನಾಗಿರ್ತವೆ ಪಡ್ಡೆಗಳು. ಇವು ಬ್ರೀಡ್ ಪಡ್ಡೆ.